सूरह की तिलावत होगी, उसमें मामूल रुकू और सजदों से फरागत होगी। जब दूसरी रकात के लिए खड़े हो जाएंगे तो आपको क़िरात का इंतज़ार करना है। सबसे पहले सूरह फातिहा और ज़म सूरह की तिलावत होगी। इससे फरागत के बाद तीन ज़ायद तकबीरें कही जाएगी। पहली तकबीर पर हाथ कानों तक उठाएं और छोड़ दें। दूसरी तकबीर पर भी हाथ कानों तक उठाएं और छोड़ दें। तीसरी तकबीर पर भी हाथ कानों तक उठाएं और छोड़ दें। चौथी तकबीर पर सीधे रुकू में जाएंगे, हाथ कानों तक नहीं उठाएंगे। उसके बाद हस्ब मामूल नमाज होगी। उसके बाद की कार्रवाई अंजाम देने पर खड़ी होगी।
الله أكبر. الحمد لله رب العالمين، الرحمن الرحيم، مالك يوم الدين. إياك نعبد وإياك نستعين. اهدنا الصراط المستقيم، صراط الذين أنعمت عليهم، غير المغضوب عليهم ولا الضالين. سبح اسم ربك الأعلى، الذي خلق فسوى، والذي قدر فهدى، والذي أخرج المرعى فجعله غثاء أحوى. سنقرئك فلا تنسى. لمن حمده. الله أكبر. الله أكبر. الله أكبر. الله أكبر. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم.
उनके लिए भी दुआ की दरख्वास्त आई है, दुआ फरमाएं। एडमिनिस्ट्रेटर साहब वक्फ बोर्ड के हज को जाना था, लेकिन वीज़ा नहीं मिला, क्या कि अलग तफसील है, तबीयत भी नासाज थी।
الله أكبر، الله أكبر، الله.
أكبر، لا إله إلا الله، الله أكبر، الله أكبر، ولله الحمد. الله أكبر، الله أكبر، لا إله.
होगी भी वक्त इंशाअल्लाह 2-3 मिनट बाकी हैं। हज़रत वाला तरकीब बोलेंगे इंशाअल्लाह। जो जो अभी हुजूर से फारिग नहीं हुए, जल्द ताज्जुब करते थे, इतनी कमज़ोर होते जा रहे हैं, अब उल्टा नज़र लग रहा है, क्या आदमी है लेना, क्या आदमी इसमें फूट हो गया रिंगा को। कहाँ कहाँ के अस्पताल में एक एक महीना एडमिट हो जाती, 1-2 घंटे, 11 घंटे और।
ಪವಿತ್ರ ಬಕ್ರೀದ್ ಬಲಿದಾನ ಬಕ್ರೀದ್ ಹಬ್ಬದ ಶುಭಾಶಯಗಳು. ಇಡೀ ನಮ್ಮ ದೇಶಕ್ಕೆ ನೆಮ್ಮದಿ, ಶಾಂತಿ, ಮಳೆ, ಬೆಳೆ ಎಲ್ಲ ಅನುಕೂಲವಾಗಲಿ ಅಂತ ಹೇಳಿ, ಹಾಗೆ ವಿಶೇಷವಾದಂಥ ಏನು ಈದ್ಗಾದಲ್ಲಿ ಪ್ರಾರ್ಥನೆ ಮಾಡಬೇಕಾಗಿತ್ತು, ಇನ್ಶಾ ಅಲ್ಲಾ ಅದು ಮುಕ್ತಾಯ ಆಗಿದೆ. ಈಗ ಶಮಶಾನಕ್ಕೆ, ಖಬ್ರಸ್ತಾನ್ಗೆ ಹೋಗಿ ಎಲ್ರಿಗೂ ದುವಾ ಮಾಡಬೇಕು. ಆದ ತಕ್ಷಣ ಕುರಿ ಮತ್ತು ಅದು ಇದು ಎಲ್ಲರೂ ದಾನ ಕೊಡಬೇಕು. ದಾನ ಕೊಟ್ಟು ಎಲ್ರಿಗೂ ವಿಶೇಷವಾಗಿ ಮೂರು ಭಾಗ ಮಾಡಿ ಎಲ್ರಿಗೂ ಅವರವ್ರ ಮನೆಗೆ ಪ್ರಸಾದ ತಲುಪಿಸುವಂಥ ಕಾರ್ಯ ಬಾಕಿ ಇದೆ. ಇನ್ನೇನು ಇನ್ನೊಂದು ಗಂಟೆ 2 ಗಂಟೆ ಟೈಮಲ್ಲಿ ಆ ಕಾರ್ಯಕ್ರಮ ಮುಕ್ತಾಯ ಆಯ್ತದೆ. ಮೊನ್ನೆ ಈ ಟಿವಿವರೆಗೂ ದೇವರು ಒಳ್ಳೇದು ಮಾಡಲಿ, ನ್ಯೂಸ್ ಚಾನಲ್ಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಲಿದಾನ್.
ಹಾಂ, ಹೇಳಿ ಸರ್.
ನಾನು ಅಬ್ದುಲ್ ಮುಸವೀರ್ ರಶಾದಿ ಮಾತಾಡ್ತಾ ಇದ್ದೇನೆ. ಈ ಪವಿತ್ರ ಸಂದರ್ಭದಲ್ಲಿ, ಈ ಬಕ್ರೀದ್ ಹಬ್ಬದ ಮುಖ್ಯ ಸಂದರ್ಭದಲ್ಲಿ ನಾಡಿನ ಮತ್ತು ನಂಜನಗೂಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಕಾರ್ಪೊರೇಷನ್ ಹಾಗೂ ಪೊಲೀಸ್ ಅಧಿಕಾರಿ ಮತ್ತು ಪೊಲೀಸ್ ಇಲಾಖೆ ಹಾಗೂ ಪತ್ರಕರ್ತರಿಗೆ ವಂದನೆಗಳು.
ಸರ್, ಏನು ಸಂದೇಶ ಸಾರುತ್ತೆ ಸರ್ ಇದು ಹಬ್ಬ?
ಏನಿಲ್ಲ ಸರ್, ಶಾಂತಿ, ಸೌಹಾರ್ದತೆ ಎಲ್ಲ ಒಂದಾಗಿ ಬಾಳಬೇಕು. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಇದರಲ್ಲಿ ಕಾಂಟ್ರವರ್ಸಿ ಆಗಬಾರ್ದು. ಇದರೆಲ್ಲ ಸೇರಿ ಬಾಳಬೇಕು. ನಮ್ಮ ದೇಶಕ್ಕೆ ಮುಂದೆ ಹೋಗಂಗೆ ಮಾಡಬೇಕು. ನಮ್ಮ ದೇಶ GDP ಏರಬೇಕು. ಈ ಥರ ನಾವು ಜೀವನ ಮಾಡಬೇಕು ಅಂತ ಹೇಳೋಕ್ಕೆ ಸಂದೇಶ ಕೊಡ್ತೀನಿ. ಮುಖ್ಯವಾಗಿ ಈ ಬಕ್ರೀದ್ ಹಬ್ಬದಲ್ಲಿ ನಾವು ಎಲ್ಲರಿಗೆ ದುವಾ ಮಾಡಿದ್ದೀವಿ. ಈ ನಮಾಜ್ ಮಾಡಿ ಶಾಂತಿಗೋಸ್ಕರ, ಸೌಹಾರ್ದತೆಗೋಸ್ಕರ ಎಲ್ಲ ಜಾತಿಗಳು ಒಂದಾಗಿ ಸೇರಿ ನಾವು ಬಾಳೋಣ ಅಂತ ನಾನು ವಿನಂತಿ ಮಾಡ್ಕೊಡ್ತೀನಿ ಹೇಳೋಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಹೆಸರು? ಕ್ಯಾ ನಾಮ? ಇರ್ಫಾನ್. ಕ್ಯಾ ಏಜ್?
क्या उम्र क्या जो है?
कौन सा एरिया तुम्हारा? ಚಾಮಲಾಪುರ ಬೀದಿ. बात करो.
ನನ್ನ ಹೆಸರು ಇರ್ಫಾನ್ ಅಂತ. ನಾನು ನಂಜನಗೂಡಲ್ಲಿ ವಾಸ ಆಗಿರೋದು, ಚಾಮಲಾಪುರ ಬೀದಿಯಲ್ಲಿ. ನನ್ನ ವಯಸ್ಸು ಬಂದು 20 ವರ್ಷ. ನಾನು ಸತತ 7 ತಿಂಗಳ ಟ್ರೈನಿಂಗ್ ಮುಗಿಸಿ, ನಾನು ಮರಾಠ ಲೈಟ್ ಇನ್ಫೆಂಟ್ರಿ ರೆಜಿಮೆಂಟಲ್ಲಿ ಸ್ವಲ್ಪ ಟ್ರೈನಿಂಗ್ ಮುಗಿಸಿ ಈಗ ಜಮ್ಮು ಕಾಶ್ಮೀರಲ್ಲಿ ಪೋಸ್ಟಿಂಗ್ ಆಗಿದೆ. ಇದೇ ತಿಂಗಳು 17ನೇ ತಾರೀಕು ಜಮ್ಮು ಕಾಶ್ಮೀರ್ಗೆ ಹೋಗ್ತಾ ಇದ್ದೀನಿ. ಬೆಳಗಾವಿಗೆ ಹೋಗ್ತೀನಿ. ಬೆಳಗಾವಿಯಿಂದ ಮೊದಲು ಸೂರತ್ತು, ಸೂರತ್ತಿಂದ ಜಮ್ಮು ಕಾಶ್ಮೀರ್ಗೆ ಹೋಗ್ತೀನಿ. ಅಲ್ಲಿ 4 ತಿಂಗಳು ಲೈನ್ ಆಫ್ ಕಂಟ್ರೋಲಲ್ಲಿ ಡ್ಯೂಟಿ ಇದೆ. ಅದಾದಮೇಲೆ ಗಾಂಧಿನಗರಕ್ಕೆ ಬರ್ತೀನಿ ಗುಜರಾತ್ಗೆ.
ಏನಕ್ಕೆ ಆರ್ಮಿಗೆ ಹೋಗ್ಬೇಕು ಅಂತ ಅನ್ನಿಸ್ತು ಸರ್?
ಮನೆಯವ್ರ ಸಪೋರ್ಟ್ ಇತ್ತು, ನಾನು ಹಾರ್ಡ್ ವರ್ಕ್ ಮಾಡಿದೆ, ಆದ ಕಾರಣ ಆರ್ಮಿಗೆ ಹೋದೆ. ನನಗೂ ಒಂದು ಚಿಕ್ಕ ವಯಸ್ಸಿಂದ ಆಸೆ ಇತ್ತು.
ಏನು ಅನ್ನಿಸ್ತೈತೆ ಈಗ ಎಲ್ಲರನ್ನೂ ಬಿಟ್ಟು, ಊರವ್ರನ್ನೆಲ್ಲ ಬಿಟ್ಟು, ಮನೆಯವ್ರನ್ನ ಬಿಟ್ಟು ಆರ್ಮಿಗೆ ಹೋಯ್ತೆ?
ತುಂಬ ಖುಷಿ ಆಗುತ್ತೆ. ಈ ಕೆಲಸ ಯಾರಿಗೂ ಸಿಗಲ್ಲ, ಅದು ಲಕ್ ಅಂತಲೇ ಹೇಳ್ಬೋದು.
ನಿಮ್ಮ ತಂದೆ ತಾಯಿ ಹೆಸ್ರೇನು?
ತಂದೆ ಹೆಸರು ಬಂದು ಅಬ್ದುಲ್ ಗಫಾರು, ತಾಯಿ ಹೆಸರು ಫಾತಿಮಾ.
ಏನು ಕೆಲಸ ಮಾಡ್ತಾರೆ?
ತಂದೆ KSRTC bus driver, ಅಮ್ಮ ಮನೇಲಿ ಇರ್ತಾರೆ.
ನೀವೇನು ಓದಿದ್ದೀರ?
ನಾನು ಡಿಗ್ರಿ ಮಾಡಿದ್ದೀನಿ, 10th base ಮೇಲೆ ಓದಿದ್ದು.
ಯಾವಾಗಿಂದ ಆರ್ಮಿಗೆ ಸೇರಬೇಕು ಅಂತ ಬಂದಿದ್ದು?
ಚಿಕ್ಕ ವಯಸ್ಸಿಂದಲೇ ಬಂದಿದೆ. ನೋಡ್ತಿದ್ದೆ ರೋಡಲ್ಲೆಲ್ಲ ಆರ್ಮಿಯವರೆಲ್ಲ ಇದ್ದರು, BD ಆಫೀಸರೆಲ್ಲ ಇರ್ತಿದ್ರಲ್ಲ, ಅದೇ ನೋಡಿ ನಮಗೂ ಒಂದು ಆಸೆ ಇತ್ತು ಹೋಗ್ಬೇಕಲ್ಲ ಅಂತ. ಆಗ ಆಸೆ ನೆರವೇರಿತು.
ಒಟ್ನಾಗ ಖುಷಿ ಆಗ್ತಾ ಇದೆಯಾ ಸರ್ ಇವತ್ತು?
ತುಂಬ ಖುಷಿ ಆಗ್ತಿದೆ. Thank you.